GrameenaSogadu YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಯೋಗ ಶಾಲೆಯಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಯೋಗ ಆಯಿತು, ಧ್ಯಾನ ಆಯಿತು, ಭಜನೆ ಮಾಡಿಸ್ತಾ ಇದ್ದಾರೆ. ಆನಂತರ ಇವತ್ತು ಪಾನೀಯ ಮಾಡ್ತಾ ಇದ್ದೀವಿ. ಪುದೀನ, ಕೊತ್ತಂಬರಿ ಸೊಪ್ಪು, ಕಿರುನಲ್ಲಿ ಅಂದರೆ ಚಿಕ್ಕನಲ್ಲಿ ಬರುತ್ತಲ್ಲ ನಲ್ಲಿಕಾಯಿ, ಮತ್ತು ಬೆಲ್ಲ, ಪಿಂಕ್ ಸಾಲ್ಟು ಎಲ್ಲ ಹಾಕ್ಬಿಟ್ಟು ಪಾನೀಯ ಮಾಡ್ತಾಯಿದ್ದೀವಿ. ಈ ಭಜನೆ ಆದ ನಂತರ ಎಲ್ಲರಿಗೂ ಪಾನೀಯನ ಕೊಡ್ತಕ್ಕಂಥದ್ದು ಇವತ್ತು ಶ್ರೀರಾಮನವಮಿ ಪ್ರಯುಕ್ತ.
ಈ ದಿನ ನಮ್ಮ ಕಾಮಧೇನು ಯೋಗ ಶಾಲೆಯಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಏನೇನು ವಿಶೇಷತೆಗಳಿದೆ ಅದನ್ನೆಲ್ಲ ನಿಮಗೊಂದು ಸಣ್ಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್.
ಎಲ್ಲರೂ ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.
ಕೌಶಲ್ಯನಂದನ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ರಾಮ ನಮೋ ಶ್ರೀರಾಮ ನಮೋ, ರಾಮ ನಮೋ ಶ್ರೀಕೃಷ್ಣ ನಮೋ, ಅಯೋಧ್ಯವಾಸಿ ರಾಮ ನಮೋ, ಗೋಕುಲವಾಸಿ ಕೃಷ್ಣ ನಮೋ, ಅಯೋಧ್ಯವಾಸಿ ರಾಮ ನಮೋ, ಗೋಕುಲವಾಸಿ ಕೃಷ್ಣ ನಮೋ, ರಾಮ ನಮೋ ಶ್ರೀರಾಮ ನಮೋ, ರಾಮ ನಮೋ ಶ್ರೀಕೃಷ್ಣ ನಮೋ, ದಶರಥ ನಂದನ ರಾಮ ನಮೋ, ಗುರುದೇವನಂದನ ಕೃಷ್ಣ ನಮೋ,
ದಶರಥ ನಂದನ ರಾಮ ನಮೋ,
ದೇವನಂದನ ಕೃಷ್ಣ ನಮೋ,
ದೇವನಂದನ ಕೃಷ್ಣ ನಮೋ,
ರಾಮ ನಮೋ ಶ್ರೀರಾಮ ನಮೋ.
ರಾಮ ನಮೋ ಶ್ರೀರಾಮ.
ಬಹಳ ಸರಳವಾದ ಒಂದು ಅಭ್ಯಾಸ.
ಈ ದಿನ ಯೋಗ ಶಾಲೆಯಲ್ಲಿ ವೇಣುಗೋಪಾಲಣ್ಣನವರು ಧ್ಯಾನದ ಬಗ್ಗೆ ಮಾಹಿತಿಯನ್ನು ತಿಳಿಸಿದರು.
ಈ ಧ್ಯಾನದ ಅಭ್ಯಾಸವನ್ನು ಮಾಡ್ತಾ ಮಾಡ್ತಾ ಇದ್ದ ಹಾಗೆ ಸಹಜವಾಗಿ ನಮ್ಮ ಮನಸ್ಸಿನ ಚಂಚಲತೆ ಕಡಿಮೆ ಆಗ್ತಾ ಹೋಗುತ್ತೆ, ಮನಸ್ಸಿನ ಯೋಚನೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಆ ಕಡಿಮೆ ಆಗ್ತಾ ಆಗ್ತಾ ಇದ್ದ ಹಾಗೆಯೇ ನಮ್ಮ ಬ್ರೈನ್ ಏನಿದೆ ಅಥವಾ ನಮ್ಮ ಮೆದುಳೇನಿದೆ, ಆ ಮೆದುಳಿನ ಕಾರ್ಯ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಏನು ತಗೊಳ್ತೇವೆ, ಅದು ಆಹಾರ ಇರ್ಬೋದು ಅಥವಾ ಅದು ಗಾಳಿ ಇರ್ಬೋದು, ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕ ಇರ್ಬೋದು, ಅವುಗಳಲ್ಲಿ 50% ಭಾಗ ನಮ್ಮ ಮೆದುಳಿಗೆ ಬಳಸ್ಕೊಳ್ಳುತ್ತೆ, ಮೆದುಳು ಬಳಸ್ಕೊಳ್ಳುತ್ತೆ. ಆ ಮೆದುಳಿನ ಕಾರ್ಯ ಸಹಜವಾಗಿ ನಡಿಬೇಕಾದ ಕಾರ್ಯದ ಜೊತೆಗೆ ಈ ಅನಾವಶ್ಯಕ ಯೋಚನೆಗಳನ್ನು ಮೆದುಳು ಏನು ಮಾಡ್ತಾ ಇರುತ್ತೆ, ಅದರಿಂದ ಹೆಚ್ಚಿನ ನಮ್ಮ ಎನರ್ಜಿ ಖರ್ಚಾಗ್ತಾ ಇರುತ್ತೆ. ಯಾವಾಗ ನಾವು ಈ ಆನಾಪಾನ ಸತಿಯನ್ನು ಅಭ್ಯಾಸ ಮಾಡ್ತಾ ಹೋಗ್ತೀವಿ, ಅವಾಗ ಆ ಮೆದುಳಿನ ಆ ಯೋಚನೆಗಳು ಏನಾಗ್ತವೆ, ಕಡಿಮೆ ಆಗ್ತಾ ಹೋಗ್ತವೆ. ಆ ಯೋಚನೆಯ ಕಡಿಮೆ ಆಗ್ತಾ ಆಗ್ತಾ ಇದ್ದ ಹಾಗೆ ಮೆದುಳು ತಾನು ಬಳಸ್ತಕ್ಕಂಥ ಶಕ್ತಿಯನ್ನು ಕಡಿಮೆ ಕಡಿಮೆ ಮಾಡ್ಕೊಳ್ತಾ ಹೋಗುತ್ತೆ. ಯಾವಾಗ ಆ ಶಕ್ತಿ ಬಳಸೋದು ಕಡಿಮೆ ಆಗ್ತಾ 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 ಹೋಗುತ್ತೆ, ಅವಾಗ ಮೆದುಳೇನಾಗುತ್ತೆ, ಶಾಂತವಾಗ್ತಾ ಹೋಗುತ್ತೆ. ಇದು ನಮಗೆ ಗೊತ್ತಿರ್ತಕ್ಕಂಥದ್ದು. ಮೆದುಳಿನ ತರಂಗಗಳು ಏನಾಗ್ತವೆ ಅಂತ ಹೇಳ್ತವೆ ಅಂತ ಹೇಳಿದ್ರೆ, ನಿಧಾನವಾಗಿ ಕಡಿಮೆ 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 ಆಗ್ತಾ ಹೋಗ್ತವೆ. ಅವನ್ನ ಅದನ್ನ ಆಲ್ಫಾ, ಬೀಟಾ, ಗಾಮಾ ಅಂತ ಹೇಳಿ ಅದನ್ನ ಹೇಳ್ತಾರೆ. ನಾವು ಆ ಒಂದು ಆ ಧ್ಯಾನದ ಸ್ಥಿತಿನಲ್ಲಿ ಆ ವೇರಿಯೇಷನ್ಸ್ ಏನಿದೆ, ಆ ತರಂಗಗಳು ಏನಾಗ್ತವೆ, ಮೆದುಳಿನ ತರಂಗಗಳು ತುಂಬಾ ಕಡಿಮೆ ಆಗ್ತಾ ಹೋಗ್ತವೆ. ಇದನ್ನ ನಾವು ನಿರಂತರವಾದಂಥ ಅಭ್ಯಾಸದಿಂದ ನಾವು ಇದನ್ನ ಪಡ್ಕೊಳ್ಬೋದು. ಆದರೆ ನಮ್ಗನ್ಸುತ್ತೆ, ನಾವು ಇಷ್ಟೊತ್ತು ಮಾಡಿದ್ವಿ, ನಮ್ಗೇನು ಆಗ್ಲಿಲ್ಲ, ಏನು ಅನ್ನಿಸ್ಲಿಲ್ಲ, ಏನು ಅನ್ನಿಸ್ಲಿಲ್ಲ ನಮಗೆ ಅಂತ ಅನಿಸಿರ್ಬೋದು. ಆದರೆ ಆ ಮನಸ್ಸಿನಲ್ಲಿ ಮೂರು ಭಾಗ ಇದೆ: ಹೊರಮನಸ್ಸು, ಒಳಮನಸ್ಸು, ಸೂಕ್ಷ್ಮ ಮನಸ್ಸು. ಆ ಹೊರಮನಸ್ಸು ಅಂದ್ಕೊಳ್ತಾ ಇರುತ್ತೆ, ಆದರೆ ಒಳ ಮನಸ್ಸಿಗೆ ಅದರ ಪರಿಣಾಮ ಆಗ್ತಾ ಇರುತ್ತೆ. ಅಂದರೆ ನಾವು ಧ್ಯಾನ ಮಾಡ್ತಾ ಇದ್ರೆ ನಮ್ಮ ಹೊರಗಡೆಗೆ ಗೋಚರ ಆಗದೇ ಇದ್ರೂ ಸಹ ಅದರ ಪರಿಣಾಮ ಖಂಡಿತವಾಗ್ಲೂ ಸಹ ಒಳ ಮನಸ್ಸಲ್ಲಿ ಆಗುತ್ತೆ. ಏನಿಲ್ಲ, ನಾವು ಒಂದು 10 ನಿಮಿಷ ಕಣ್ಣುಗಳನ್ನು ಮುಚ್ಕೊಂಡು ಕುಳಿತುಕೊಂಡ್ರೆ ಸಾಕು. ಧ್ಯಾನ ಅಂತ ಅಲ್ಲದೆ ಇದ್ರೂ ಸಹ ಕೇವಲ ಒಂದು 10 ನಿಮಿಷ ಹೊರಗಿನ ಪ್ರಪಂಚದ ಆ ಬೆಳಕು, ಆ ದೃಶ್ಯಗಳು ನಮ್ಮ ಕಣ್ಣಿಗೆ ಬೀಳದೇ ಇದ್ದ ಹಾಗೆ ನಾವು ಕುಳಿತುಕೊಂಡ್ರೆ ಸಾಕು, ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬದಲಾವಣೆ ಆಗ್ತಾ ಹೋಗುತ್ತೆ.
ಲಲಿತ
ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಶರಣ.
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ.
ರಾಧೆ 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 ಗೋವಿಂದ,
ರಾಧೆ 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 ಗೋವಿಂದ.
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ.
ಅನಾಥನಾಥ ದೀನಬಂಧು ರಾಧೆ ಗೋವಿಂದ,
ಅನಾಥನಾಥ ದೀನ ಬಂಧುವೆ ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ.
ರಾಧೆ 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 ಗೋವಿಂದ,
ರಾಧೆ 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 ಗೋವಿಂದ.
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ.
ನಂದಕುಮಾರ ನಾಯಕ ಚೋರ ರಾಧೆ ಗೋವಿಂದ,
ನಂದಕುಮಾರ ನಾಯಕ ಚೋರ ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ,
ರಾಧೆ ಗೋವಿಂದ.
ರಾಧೆ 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 ಗೋವಿಂದ,
ರಾಧೆ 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 ಗೋವಿಂದ.
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ,
ಬೃಂದಾವನ ಚಂದ, ರಾಧೆ ಚಂದ, ಬೃಂದಾವನ ಚಂದ. ರಾಧೆ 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 ಗೋವಿಂದ. ಬೃಂದಾವನ ಚಂದ, ಬೃಂದಾವನ ಚಂದ. ರಾಧೆ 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 ಗೋವಿಂದ. ಬೃಂದಾವನ ಚಂದ, ಬೃಂದಾವನ ಚಂದ, ಬೃಂದಾವನ ಚಂದ ಚಂದ. ಹರಿ ಓಂ. ನಿನ್ನ ನಾಮ ಶ್ರೀರಾಮ ರಘುರಾಮ ನಿನ್ನ ನಾಮ ಹಗಲು ಇರುಳು ಜಪಿಸುವೆನೆ, ಸಾರೆ ನಾ ಕೊಂಡಾಡುವೆ. ರಾಮ ರಘುರಾಮ ಸೀತಾರಾಮ, ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ. ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ. ಇರುಳು ಜಪಿಸುವೆನೆ, ಸಾರೆ ನಾ ಕೊಂಡಾಡುವೆ. ಶ್ರೀರಾಮ ನೋಡಿ ಫ್ರೆಂಡ್ಸ್, ಜ್ಯೂಸು ರೆಡಿಯಾಗಿದೆ. ಅಲ್ಲಿ ಭಜನೆ ನಡೀತಾ ಇದೆ. ಭಜನೆ ನಡೆದ ಮೇಲೆ, ಭಜನೆ ಮುಗಿದ ಮೇಲೆ ಈ ಜ್ಯೂಸ್ನ ಎಲ್ಲರಿಗೂ ವಿತರಣೆ ಮಾಡಬೇಕು. ಇವತ್ತಿನ ಜ್ಯೂಸ್ ಸ್ಪಾನ್ಸರ್ ನಮ್ಮ ದಾಕ್ಷಾಣಿ ಅಕ್ಕನವರು. ಯೋಗ ಬಂಧುಗಳಾದ ದಾಕ್ಷಾಣಿ ಅಕ್ಕನವರು ಇವತ್ತು ಜ್ಯೂಸನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಎಲ್ಲ ಯೋಗ ಬಂಧುಗಳಿಗೆ ಶ್ರೀರಾಮನವಮಿ ಪ್ರಯುಕ್ತ.
ಯೋಗದಲ್ಲೂ ರಾಮ, ತ್ಯಾಗದಲ್ಲೂ ರಾಮ,
ಯೋಗದಲ್ಲೂ ರಾಮ, ತ್ಯಾಗದಲ್ಲೂ ರಾಮ,
ಯೋಗದಲ್ಲೂ ರಾಮ, ತ್ಯಾಗದಲ್ಲೂ ರಾಮ,
ಯೋಗದಲ್ಲೂ ರಾಮ, ತ್ಯಾಗದಲ್ಲೂ ರಾಮ,
ತ್ಯಾಗದಲ್ಲೂ ಯೋಗದಲ್ಲೂ ರಾಮನೇ ರಾಮ,
ತ್ಯಾಗದಲ್ಲೂ ಯೋಗದಲ್ಲೂ ರಾಮನೇ ರಾಮ.
ರಾಮ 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 ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ.
ಚೆನ್ನಾಗಿ ಇದಾಗಬೇಕು.
ಆತ್ಮ ರಾಮ ಆನಂದ. ಟೇಸ್ಟು ಚೆನ್ನಾಗಿದ್ಯಾ ಅಕ್ಕ? ಕೈ ಕಡೆ ಬನ್ನಿ ಅಣ್ಣ, ಕುಡಿಬೋದಣ್ಣ? ಕೃಷ್ಣಣ್ಣ, ಟೇಸ್ಟ್ ಚೆನ್ನಾಗಿದ್ಯಣ್ಣ?
ತುಂಬಾ ಚೆನ್ನಾಗಿದೆ.
ರಾಮ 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 ರಾಮ.
ಜ್ಞಾನದಲ್ಲೂ ರಾಮ, ಧರ್ಮದಲ್ಲೂ ರಾಮ,
ಜ್ಞಾನದಲ್ಲೂ ರಾಮ, ಧರ್ಮದಲ್ಲೂ ರಾಮ,
ಜ್ಞಾನದಲ್ಲೂ ರಾಮ, ಧರ್ಮದಲ್ಲೂ ರಾಮ,
ಜ್ಞಾನದಲ್ಲೂ ರಾಮ, ಧರ್ಮದಲ್ಲೂ ರಾಮ,
ಧರ್ಮದಲ್ಲೂ ಜ್ಞಾನದಲ್ಲೂ ರಾಮನೇ ರಾಮ,
ಧರ್ಮದಲ್ಲೂ ಜ್ಞಾನದಲ್ಲೂ ರಾಮನೇ ರಾಮ.
ರಾಮ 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 ರಾಮ.
ಜಂಕ್ ಫುಡ್ಗಳು, ಅಣ್ಣ ಹೇಳ್ದಂಗೆ ಮಸಾಲೆ ಪದಾರ್ಥ, ಮಾಂಸಾಹಾರಗಳು ಅದನ್ನೆಲ್ಲ ಜಾಸ್ತಿ ಸೇವಿಸಬಾರ್ದು. ಎಷ್ಟು ನಾವು ಅದನ್ನು ಸೇವನೆನ ಕಡಿಮೆ ಮಾಡ್ತೀವಿ, ಹಾಗಾಗಿ ನಮ್ಮ ಬಾಡಿನೂ ಕೂಡ ಸ್ಪಂದಿಸುತ್ತೆ. ಈ ಥರ ಜ್ಯೂಸ್ಗಳೆಲ್ಲ ತಗೊಂಡು ಪಾನೀಯಗಳು ಮಾಡಿಕೊಂಡು ನಾವು ಡಯಟ್ ಮಾಡಿಕೊಂಡು ಮಾಡಿದಾಗ ನಮ್ಗೆ ಎಂಥ ದೊಡ್ಡ ಕಾಯಿಲೆ ಇದ್ರೂ ಒಂದು ಸಣ್ಣ ಪ್ರಮಾಣದಲ್ಲಿ ಅದು ಶಮನವಾಗ್ತಾ ಬರುತ್ತೆ. ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ಆಲ್ರೆಡಿ ಶುಗರ್ ಇರೋರು ಬೆಲ್ಲ ಹಾಕೊಳ್ಬೇಡಿ, ನಿಂಬೆಹಣ್ಣು ಹಾಕೊಳ್ಳಿ, ಶುಂಠಿ ಹಾಕಿ, ಪುದೀನ ಹಾಕಿ, ಎಲ್ಲ ಹಾಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಪಿಂಕ್ ಸಾಲ್ಟು, ಮಾಮೂಲಿ ಸಾಲ್ಟ್ ಇದ್ರೂ ಪರವಾಗಿಲ್ಲ. ಶುಗರ್ ಇಲ್ಲದೆ ಇರೋರು ಜೇನುತುಪ್ಪ ಹಾಕೊಳ್ಳಿ, ಬೆಲ್ಲ ಹಾಕೊಳ್ಳಿ. ನಿಮಗೆ ಏನು ಹಿತ ಅನ್ಸುತ್ತೆ, ಸಕ್ಕರೆ ಬೇಕಾ ಅಂದರೆ ಹಿತಮಿತವಾಗಿ ಹಾಕೊಂಡು ಕುಡಿಬೋದು. ಈ ಪಾನೀಯದ ಬಗ್ಗೆ ಇಷ್ಟು ಹೇಳಿ ಇವತ್ತು ಮುಗಿಸ್ತಾ ಇದ್ದೀನಿ.
ಸಕ್ಕರೆನ ಮೆನ್ಷನ್ ಮಾಡಲೇಬೇಡಿ ಅಕ್ಕ.
ಅಣ್ಣ, ಯಾಕೆ ಅಂದ್ರೆ ಕೆಲವರು ಕುಡಿಯೋಕ್ಕಾಗಲ್ಲ.
ಕೆಲವರು
ಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್. ಹರಿ ಓಂ ಶಾಂತಿ ಶಾಂತಿ ಶಾಂತಿ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ವಂದೇ ವಂದೇ ವಂದೇ.